RSSನ ಈ ಗೀತೆಯನ್ನು ಅದನ್ನು ಪಠಣ ಮಾಡಿರುವಂಥದ್ದು ಹೆಚ್ಚು ಕಡಿಮೆ BJPಯ ಪರವಾಗಿ ಮತ್ತು RSSನ ಪರವಾಗಿ ಕೆಲಸವನ್ನು ಮಾಡ್ತೀನಿ ಅನ್ನುವುದು ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ಎರಡು ರೀತಿಯಲ್ಲಿ ಹೇಳಿರುವಂಥದ್ದು ಅಂತ ಅನಿಸ್ತಾ ಇದೆ.
RSS ಇಡೀ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಎಷ್ಟೆಲ್ಲ ಮೋಸ ಮಾಡಿದೆ ಅಂತಕ್ಕಂಥದ್ದನ್ನು ದೇಶದ ಜನ ಗಮನಿಸಿದ್ದಾರೆ. ರಾಜ್ಯದ ಜನ ಅವರನ್ನು ಛೀಮಾರಿ ಹಾಕ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ,
DK Shivakumar ಅವರು ಇವಾಗ ಸದನದಲ್ಲಿ ಕೊಟ್ಟಿರುವಂತಹ ಇದಕ್ಕೆ ವಚನ, ಇವರು ಗೀತೆಯನ್ನು ಪಠನೆ ಮಾಡಿರೋದಕ್ಕೆ ನಮ್ಮ ವಿರೋಧ ಇದೆ. ನಾನು ಒಬ್ಬ ಜನ ಪರವಾಗಿ ಕೆಲಸ ಮಾಡುವಂತಹವಳಾಗಿ ಈ ವಿಚಾರದಲ್ಲಿ ಕೆಲ ವಿಚಾರ ಮಾತಾಡಬೇಕು ಅಂತ ಅನಿಸುತ್ತೆ. ಈಗ ಅವರು DK Shivakumar ಅವರು, ನನ್ನ ಅಭಿಪ್ರಾಯ ಇದು, RSSನ ಈ ಗೀತೆಯನ್ನು ಅದನ್ನು ಪಠಣ ಮಾಡಿರುವಂಥದ್ದು ಹೆಚ್ಚು ಕಡಿಮೆ BJPಯ ಪರವಾಗಿ ಮತ್ತು RSSನ ಪರವಾಗಿ ಕೆಲಸವನ್ನು ಮಾಡ್ತೀನಿ ಅನ್ನುವುದು ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ಎರಡು ರೀತಿಯಲ್ಲಿ ಹೇಳಿರುವಂಥದ್ದು ಅಂತ ಅನಿಸ್ತಾ ಇದೆ. ಯಾಕೆಂತಂದರೆ ಇವರು ಅಧಿಕಾರಕ್ಕೆ ಬರಬೇಕಾದ್ರೆ ನಾನು ಒಂದು ಜಾತಿಯ ಪ್ರಶ್ನೆ ಆಗಲಿ, ಧರ್ಮದ ಪ್ರಶ್ನೆ ಆಗಲಿ, ಅಥವಾ ಇದು ಯಾವುದೇ ಇದರಿಂದ ಬರೋದಿಲ್ಲ, ನಾವು ಇಡೀ ಸಮಾಜಕ್ಕೆ ಒಳಿತಾಗಿ ಕೆಲಸ ಮಾಡುವಂಥದ್ದು, ಯಾವುದೇ ಜಾತಿಯ ಪ್ರಶ್ನೆ ಆಗಲಿ ಇದರಿಂದ ಬರೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಬಂದಿರ್ತಾರೆ. ಈಗ ಅವರು ಅದನ್ನು ಈಗ RSSನ ಈ ಗೀತೆಗಳೇನಿದೆ ಮತ್ತು RSSನ ಅವರ ಹಿನ್ನೆಲೆಗಳೇನಿದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಯಾವುದೋ ಒಂದು ಧರ್ಮಕ್ಕಾಗಿ ಮಾತ್ರ ಕೆಲಸವನ್ನು ಮಾಡುವಂಥದ್ದು. ಈಗ ಕಾಂಗ್ರೆಸ್ನವರು ನಾವು ಅದರ ಪರವಾಗಿಲ್ಲ, ಇದರ ಪರವಾಗಿಲ್ಲ ಅನ್ನುವಂಥ ಹೇಳ್ಕೊಳ್ಳುವಂಥ ಸಂದರ್ಭದಲ್ಲಿ ಇವರು ಕೂಡ ಒಂದು ಸದನದಲ್ಲಿ ಸಂವಿಧಾನವನ್ನು ಎತ್ತಿ ಹಿಡಿಯುವಂತಹ ಜಾಗದಲ್ಲಿ ಈ ರೀತಿಯ ಪಠಣೆಯನ್ನು ಮಾಡುವಂಥ ತೋರಿಸುತ್ತೆ ಏನು ಅಂತಂದರೆ, ನಾವು ಕೂಡ ಅವ್ರ ಹಾಗೇನೇ ಇದ್ದೀವಿ, ನಾವು ಅವರಿಗಿಂತನೂ ಬೇರೆ ಏನು ಇಲ್ಲ ಅನ್ನುವಂಥ ರೀತಿಯಲ್ಲಿ ಭಾಳ ಪರೋಕ್ಷವಾಗಿ ಇವರು ತೋರಿಸ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಮ್ಮದು ಖಂಡನೀಯವಾಗಿದ್ದಂಥ ಒಂದು ಹೇಳಿಕೆ, ಇದು ಸರಿಯಲ್ಲ ಅಂತ. ಈಗ ಅವರು ಅದನ್ನು ನೇರವಾಗಿ ಜನರ ಪರವಾಗಿ ಜನರ ಮುಂದೆ ಅದನ್ನು ನಮಗೆ ಈ ರೀತಿಯಲ್ಲಿ ನಾನು ಮಾಡಿರೋದು ಕ್ಷಮೆ ಇರಲಿ ಅನ್ನುವಂಥ ರೀತಿಯಲ್ಲಿ ಹೇಳಬೇಕಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಇರುವಂಥದ್ದು. ಈ ರೀತಿಯ ಸ್ಟೇಟ್ಮೆಂಟು ಸರಿಯಲ್ಲ ಅನ್ನುವಂಥದ್ದು. ಈಗಾಗಲೇ ನಾವು ನೋಡಿದ್ದೀವಿ ಹಲವಾರು ವಿಚಾರಗಳಲ್ಲಿ ಈ ಥರದಲ್ಲಿ ಬರ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಆ ರೀತಿಯಲ್ಲಿ ಮಾತಾಡಿದ್ದಾರೆ, ಇವರು ಕೂಡ ಆ ರೀತಿಯಲ್ಲಿ ಮಾತಾಡಿದ್ದಾರೆ. ಇದು ಸರಿಯಾದಂಥ ರೀತಿಯಲ್ಲಿ ಅಲ್ಲ ಅನ್ನುವಂಥದ್ದು. ಆ ರೀತಿಯಲ್ಲಿ ನಮ್ಮ ವಿರೋಧ ಇದೆ ಅನ್ನೋದು ನನ್ನ ಅಭಿಪ್ರಾಯ ಇರುವಂಥದ್ದು. ನನಗೆ ಈ ವಿಚಾರದಲ್ಲಿ ಹೇಳಬೇಕು, ಈಗಾಗಲೇ ಅತ್ಯುನ್ನತವಾದಂಥ ಸ್ಥಾನದಲ್ಲಿ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರುವಂತಹ ರಾಹುಲ್ ಗಾಂಧಿಯವರು ಹೇಳ್ತಾರೆ, ಕಾಂಗ್ರೆಸ್ನವರು ಯಾರೇ ಆದರೂ ಕೂಡ BJPಯ ಆ ರೀತಿಯಲ್ಲಿ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಕೆಲಸ ಮಾಡಿದರೆ ಅವರನ್ನು ಹೊರಗಡೆ ಹಾಕ್ತೀವಿ ಅನ್ನುವಂಥ ರೀತಿಯಲ್ಲಿ ಹೇಳ್ತಾರೆ. ಈ ಥರ ಸಣ್ಣ ಪುಟ್ಟ ಎಲ್ಲೆಲ್ಲೋ ಘಟನೆಗಳು ನಡೆದಾಗ ಆ ರೀತಿಯಲ್ಲಿ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಇಷ್ಟು ದೊಡ್ಡ ರೀತಿಯಲ್ಲಿ ಅವರು ವಿಧಾನಸಭೆ ಒಳಗಡೆನೆ ಈ ಥರ ಸ್ಟೇಟ್ಮೆಂಟ್ ಕೊಟ್ಟಾಗಲೂ ಕೂಡ ಇವರು ಇದನ್ನು ಮಾತಾಡದೇ ಇರೋದಕ್ಕೆ ಕಾರಣ ಏನು ಅನ್ನುವಂಥದ್ದು. ಹಾಗಾದರೆ ಇವರು ಯಾವ ರೀತಿಯಲ್ಲಿ ನ್ಯಾಯವನ್ನು ಜನರಿಗೆ ಕೊಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ ಇದೆ. ಈ ವಿಚಾರದಲ್ಲಿ ಹೈಕಮಾಂಡ್ ಕೂಡ ಒಂದು ತೀರ್ಮಾನವನ್ನು ತಗೊಳ್ಬೇಕಾಗತ್ತೆ ಅನ್ನೋದು ಒಂದು ಅಭಿಪ್ರಾಯ ಇರುವಂಥದ್ದು.
ನಿನ್ನೆ ದಿನ DK Shivakumar ಅವರು RSSನ ಒಂದು ಗೀತೆಯನ್ನು ಅಸೆಂಬ್ಲಿ ಒಳಗೆ ಆಡೋದ್ರ ಮುಖಾಂತರ ಇಡೀ ಸಂವಿಧಾನದ ವಿರೋಧಿಯಾಗಿರ್ತಕ್ಕಂಥ, ವಿರೋಧವಾಗಿ ನಡ್ಕೊತಕ್ಕಂಥ ಒಂದು ಸಂಸ್ಥೆಯನ್ನು ಸಂವಿಧಾನಾತ್ಮಕವಾಗಿ ರಚನೆಗೊಂಡಿರ್ತಕ್ಕಂಥ ಅಸೆಂಬ್ಲಿ ಒಳಗಡೆನೆ ಹಾಡೋ ಮೂಲಕ ಅದನ್ನು ಹೈಜೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಇದನ್ನು ವಿರೋಧಿಸ್ತೀವಿ. ಖಂಡಿತ ಇದು ಒಬ್ಬ ಉಪಮುಖ್ಯಮಂತ್ರಿಯ ಮಾಡುವಂಥ ಕೆಲಸ ಇದೆಯಲ್ಲ, ಅದು ಸರಿಯಾದ ಕೆಲಸ ಅಲ್ಲ ಅಂತಕ್ಕಂಥದ್ದನ್ನು ನಾವು ಖಂಡಿಸ್ತೀವಿ. ಒಂದನೇದು. ಎರಡನೇದು, ರಾಹುಲ್ ಗಾಂಧಿ ಅವರು ಎಲ್ಲ ಕಡೆನೂ ಹೇಳ್ಕೊತಾ ಇದ್ದಾರೆ, ನಮ್ಮಲ್ಲಿರ್ತಕ್ಕಂಥ BJP RSS ಇರ್ತಕ್ಕಂಥ ಮೈಂಡ್ಸೆಟ್ ಇರ್ತಕ್ಕಂಥವ್ರನ್ನ ನಾವು ಕಾಂಗ್ರೆಸ್ ಪಕ್ಷದಿಂದ ಹೊರಗಾಕ್ತೀವಿ, ನಮ್ಮ ಕಾಂಗ್ರೆಸ್ಸನ್ನು ವಾಸೌಟ್ ಮಾಡ್ತೀವಿ, RSS ಮುಕ್ತ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಆದರೆ ಅವರದೇ ಒಂದು ಪಕ್ಷದ ರಾಜ್ಯ ಅಧ್ಯಕ್ಷ ಅಂತಕ್ಕಂಥವ್ರು ಮತ್ತು ಅವರ ಸರ್ಕಾರದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ DK Shivakumar ಅದು ಅಸೆಂಬ್ಲಿ ಒಳಗಡೆ ಈ ರೀತಿ ಮಾಡ್ತಕ್ಕಂಥದ್ದನ್ನು ಯಾವ ಶಿಸ್ತು ಕ್ರಮವನ್ನು ಕೈಗೊಳ್ತಾ ಇದ್ದೀರಿ ರಾಹುಲ್ ಗಾಂಧೀಜಿ ಅವರೇ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತೀವಿ. ಜೊತೆಗೇನೆ ಈ ರೀತಿಯಲ್ಲಿ ಸ್ಪೀಕರ್ ಅವರು ಯಾವುದೋ ಒಂದು ಸಂಸ್ಥೆಯನ್ನು ಆ ರೀತಿ ಚರ್ಚೆಗೆ ಒಳಪಡಿಸುವಾಗ ಗಮನಿಸಬೇಕು. ಸ್ಪೀಕರ್ ಅವರು ಕೂಡ ಅಂಥ ಒಂದು ಸಂಸ್ಥೆಗಳು ಯಾವುದೇ ಕೆಲಸ ಮಾಡದೇ ಇರತಕ್ಕಂಥ ಸಂಸದೀಯ ವ್ಯವಸ್ಥೆ ಒಳಗಡೆ ಅಸೆಂಬ್ಲಿ ಒಳಗೆ ಚರ್ಚೆ ಮಾಡುವಂಥ ವಿಷಯಗಳನ್ನು ಬಿಟ್ಟು ಬೇರೆ ಚರ್ಚೆ ಬಂದರೆ ಅಂಥವರನ್ನು ತಡೆಗಟ್ಟಿ ಈ ದೇಶದ ರಾಜ್ಯದ ಮೂಲ ಸಮಸ್ಯೆಗಳೇನಿದಾವೆ ಅವುಗಳನ್ನು ಎತ್ಕೊಂಡು ಚರ್ಚೆ ಮಾಡಲಿಕ್ಕೆ ಕೊಡಬೇಕು. ಇವತ್ತು RSS ಇಡೀ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಎಷ್ಟೆಲ್ಲ ಮೋಸ ಮಾಡಿದೆ ಅಂತಕ್ಕಂಥದ್ದನ್ನು ದೇಶದ ಜನ ಗಮನಿಸಿದ್ದಾರೆ. ಅಂಥ ಒಂದು RSSನ ಗೀತೆಯನ್ನು ಒಂದು ಅಸೆಂಬ್ಲಿ ಒಳಗೆ ಒಬ್ಬ ಉಪಮುಖ್ಯಮಂತ್ರಿ ಹಾಡ್ತಕ್ಕಂಥದ್ದು ಖೇದಕರವಾದದ್ದು. ರಾಜ್ಯದ ಜನ ಅವರನ್ನು ಛೀಮಾರಿ ಹಾಕ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇಂಥ ಒಂದು ವ್ಯವಸ್ಥೆಯನ್ನು ನಾವು ಖಂಡಿಸ್ತೀವಿ. ಖಂಡಿತ ಸ್ಪೀಕರ್ ಅವರ ಮೇಲೆ ನಂಬಿಕೆ ಇದೆ, ಅವರ ರಾಹುಲ್ ಗಾಂಧಿ ಅವರ ಮೇಲೂ ಕೂಡ ನಾವು ನಂಬಿದ್ದೀವಿ. ಅವರು ವಾಸೌಟ್ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಕೇಳ್ಕೊತೀವಿ. ಸಿದ್ದರಾಮಯ್ಯ ಅವರ ಮೇಲೂ ಕೂಡ ನಮಗೆ ನಂಬಿಕೆ ಇತ್ತು, ಆದರೆ ಇವತ್ತು ಸಿದ್ದರಾಮಯ್ಯ ಅವರ ಬಾಯಿಯನ್ನು ಕಟ್ಟಾಕಿ ಈ ರೀತಿ ಉಪಮುಖ್ಯಮಂತ್ರಿ ತಾನೇ ಮುಖ್ಯಮಂತ್ರಿ ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡೋದು ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥದ್ದನ್ನು SFI ಸಂಘಟನೆ ಖಂಡಿಸುತ್ತೆ. ರಾಜ್ಯದ ಜನ ಇದನ್ನು ಮುಂದಿನ ದಿನಮಾನಗಳಲ್ಲಿ DK Shivakumar ಅವರಿಗೂ ಕೂಡ ಪಾಠ ಕಲಿಸ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತೀನಿ.